ಎಲ್ರಿಗೂ, DBoss ಸೆಲೆಬ್ರಿಟಿಗಳಿಗೂ ಚಿಕ್ಕ ಕಲಾವಿದ ರೇವಣ್ ಸಿದ್ ಪುಂಡ್ಲಿಕ್ ಫುಲಾರಿ ಮಾಡುವ ನಮಸ್ಕಾರ. ಇನ್ನೇನಣ್ಣ ಹೇಳಿ ನಾನು? ಡಿ ದೇವ್ರ ಮುಂದೆ ಕುಂತಾಗ ಈ ಈ ಭಕ್ತರು ಏನಣ್ಣ ಹೇಳಕ್ಕಾಗತ್ತೆ? ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. Katera ಸಿನಿಮಾ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬರ್ತಿದೆ. Katera ಸಿನಿಮಾ ನೂರ್ ದಿನ ಓಡ್ಬೇಕು, ಓಡಿಸ್ತೀವಿ. ಅಭಿಮಾನಿಗಳು DBoss ಜೊತೆಗೆ ಜೀವ ಕೊಟ್ಟು Katera ಸಿನಿಮಾ ನೂರ್ ದಿವಸ ಓಡಿಸ್ತೀವಿ. ಸುಮ್ನೆ ಅಲ್ಲಮ್ಮ ಚಾಲೆಂಜಿಂಗ್ ಸ್ಟಾರ್ ಫ್ಯಾನು, ಗತ್ತು ಗಮ್ಮತ್ತು ಇಡೀ ಪ್ರಪಂಚಕ್ಕೆ ಗೊತ್ತು. ನನ್ಗೆ ತುಂಬಾ ಇಷ್ಟವಾದ ಸಿನಿಮಾ ನನ್ನ ಪ್ರೀತಿಯ ರಾಮು. ಆಕ್ಚುಲಿ darshan ಸರ್ಗೆ ನಾನು ಬಿಗ್ ಫ್ಯಾನು. ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ. darshan ಸರ್ ಎದೆ ಮೇಲೆ ಹಾಕ್ಸಿರುವಂತ ಹಚ್ಚೆ ಇನ್ನುವರೆಗೂ ಯಾರು ಮುಟ್ಟಿದಾರೋ ಇಲ್ಲ ಗೊತ್ತಿಲ್ಲ, ನಾನು ಅದನ್ನ ಸ್ಪರ್ಶ ಮಾಡಿದ್ದೀನಿ. ಅದು darshan ಸರ್ ನನಗೆ ಕೊಟ್ಟಿರುವಂತಹ ಪ್ರೀತಿ. ಒಂದು ಗಂಟೆಗಳ ಕಾಲ ನನಗೆ.